ಎಲ್ರಿಗೂ ನಮಸ್ಕಾರ. ಸರ್ಕಾರದ ಮಹತ್ವದ ಒಂದು ಯೋಜನೆಯಾದಂತಹ ಬಿ ಖಾತಾ ಆಂದೋಲನ, ಇದನ್ನ ಹೊಸಕೋಟೆ ನಗರಸಭಾ ವ್ಯಾಪ್ತಿಯಲ್ಲಿ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೀವಿ. ಈ ಕುರಿತಂತೆ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಂದಶ್ರೀ ಕಲ್ಯಾಣ ಮಂಟಪದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀ ಶರತ್ ಬಚ್ಚೇಗೌಡ ಸಾಹೇಬರು ಆ, ಅದಕ್ಕೊಂದು ಚಾಲನೆ ನೀಡ್ತಾ ಇದ್ದಾರೆ. ಅವರ ಸಮಕ್ಷಮದಲ್ಲಿ ಜನಗಳಿಗೆ ನೇರವಾಗಿ ಆ, ಮನೆ ಮನೆಗೆ ಈ ವಿಚಾರ ತಲುಪಬೇಕು, ಜನಗಳಿಗೆ ಅವರ ಮನೆ ಬಾಗಿಲಿಗೆ ಸವಲತ್ತು ತಲುಪಬೇಕು ಅಂತ ಹೇಳಿ ಆ, ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ನಗರಸಭೆಯಲ್ಲಿರುವಂತಹ ಎಲ್ಲ ಜನಪ್ರತಿನಿಧಿಗಳು, ಚುನಾಯಿತ ಜನಪ್ರತಿನಿಧಿಗಳು, ನಾಮನಿರ್ದೇಶಿತ ಸದಸ್ಯರು, ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಒಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಒಂದು ಒಳ್ಳೆಯ ಸದುಪಯೋಗವನ್ನ ಆ, ನಮ್ಮ ಹೊಸಕೋಟೆ ನಗರದ ಜನತೆ ಪಡ್ಕೋಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ನಾನು ಕೋರ್ತಾ ಇದ್ದೀನಿ. ಇದಕ್ಕೆ ಹೆಚ್ಚಿನ ದಾಖಲೆಗಳ ಏನು ಪರದಾಟ ಅಲದಾಟ ಇಲ್ಲ. ಇದನ್ನ ತಪ್ಪಿಸ್ಬೇಕಂತ ನಾವು ಆಲ್ರೆಡಿ ಇದನ್ನ ಆನ್ಲೈನ್ ಕೂಡ ಮಾಡಿದ್ದೀವಿ. ಆನ್ಲೈನ್ ಮುಖಾಂತರ ಕೂಡ ಅವರು ನಮಗೆ ನಮಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸಲ್ಲಿಸಬೇಕಾದ್ರೆ ತಮ್ಮ ಹೆಸರಲ್ಲಿರುವಂತಹ, ವ್ಯಕ್ತಿಗೆ ಸೇರಿರುವಂತಹ ನೋಂದಾಯಿತ ದಾಖಲೆಗಳು ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತಕ್ಕ ಇಪ್ಪತ್ನಾಲ್ಕರ ಹಿಂದೆ ರಿಜಿಸ್ಟರ್ ಆಗಿರುವಂತಹ ಒಂದು ದಾಖಲೆ ಇರಬೇಕು, ನೋಂದಾಯಿತ ದಾಖಲೆ, ಸ್ವತ್ತಿನ ಆ, ಸ್ವ ಸ್ವತ್ತಿನ ಭಾವಚಿತ್ರ, ಹಾಗೆ ಮಾಲೀಕರ ಒಂದು ಭಾವಚಿತ್ರ, ಇ ಸಿ, ಈ ನಾಲ್ಕು ದಾಖಲೆಗಳನ್ನ ಕೊಟ್ಟು ಅವರು ಬಿ ಖಾತಾವನ್ನು ಪಡ್ಕೋಬಹುದು. ಹಾಗೆ ಟ್ಯಾಕ್ಸ್ ಅನ್ನ ಏನು ನಾವು ಡಬಲ್ the tax ಏನಿರುತ್ತೆ ಅದನ್ನ ಪೇ ಮಾಡಿಬಿಟ್ಟು ಸಾರ್ವಜನಿಕರು ಇದರ ಸದುಪಯೋಗ ಪಡ್ಕೋಬೇಕು. ಹಾಗೆ ಹೆಚ್ಚಿನ ಸಕ್ಷ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ನಮ್ಮ ನಗರಸಭೆಯ ಎಲ್ಲ ಅಧಿಕಾರಿ, ನೌಕರರು, ಸಿಬ್ಬಂದಿಗಳು ಹಾಗೂ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವ ಸದಸ್ಯರ ಆ, ಸುದ ಸದಸ್ಯರುಗಳ ಮುಖಾಂತರ ನಾನು ಈ ಮೂಲಕ ಎಲ್ಲರನ್ನೂ ಕೋರ್ತೇನೆ.